ಸನ್ಮಾನ್ಯ ಶ್ರೀ ಛೋಟಾ ಖರ್ಗೆ, ಛೋಟಾ ಖರ್ಗೆ ಅಥವಾ ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂದರೆ ಜೂನಿಯರ್ ಖರ್ಗೆ, ಅವ್ರ ಬಗ್ಗೆ ಕರ್ನಾಟಕದಲ್ಲಿರುವಂಥ ಯಾವ ಕಾಂಗ್ರೆಸ್ ನಾಯಕರು ಮಾತಾಡಲ್ಲ. ಅವ್ರು ಏನು ಮಾತಾಡಿದ್ರು ಹೆ ಹೆ ಅಂತ ನಕ್ ಸುಮ್ಮನಾಗಿ ಹೋಗ್ಬಿಡ್ತಾರೆ. ಮತ್ತು ಸಾಧ್ಯವಾದರೆ ಅವ್ರನ್ನ ಸಮರ್ಥನೆ ಮಾಡ್ತಾರೆ. ಅವರು ಕೊಟ್ಟಂಥ ಸ್ಟೇಟ್ಮೆಂಟ್ ಏನದು? ಭಾರತೀಯ ಜನತಾ ಪಾರ್ಟಿನ ಇಂದಿನ ಅಧ್ಯಕ್ಷರು ಈ ಹಿಂದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರ ಸುಪುತ್ರರು ಆದಂಥ ವಿಜಯೇಂದ್ರ ಅವರು ಅನ್ವರ್ ಮಾಣಿಪ್ಪಾಡಿ ಮನೆಗೆ 150 ಕೋಟಿ ರೂಪಾಯಿಗಳನ್ನ ತೆಗೆದುಕೊಂಡು ಹೋಗಿದ್ರು. ಯಾತಕ್ಕೆ ಅಂತಂದರೆ, ನೀವು ಕೊಡ್ತಾ ಇರುವಂಥ ವರದಿಯಲ್ಲಿ ಅಥವಾ ನೀವು ಕೊಟ್ಟಿರುವಂಥ ವರದಿಯಲ್ಲಿ ಎಲ್ಲ ಕಾಂಗ್ರೆಸ್ ನಾಯಕರ ಹೆಸರುಗಳನ್ನ ಬರೆದುಬಿಟ್ಟಿದ್ದೀರಿ. ದಯಮಾಡಿ ಆ ರೀತಿ ಕಾಂಗ್ರೆಸ್ ನಾಯಕರ ಹೆಸರುಗಳನ್ನ ಬರಿಬೇಡಿ, ನೀವು 150 ಕೋಟಿ ರೂಪಾಯಿ ತಗೊಳ್ಳಿ ಅಂತ ಕೊಡಕ್ಕೆ ಹೋಗಿದ್ರು ಅಂತ. ನನಗನ್ಸುತ್ತೆ this is the biggest joke of this country. ಇಡೀ ಭಾರತದಲ್ಲಿ ಬಹಳ ದೊಡ್ಡದಾದಂಥ ಜೋಕ್ ಅಂತಂತಂದರೆ ಇನ್ನೇನು 2024ನೇ ಇಸ್ವಿಯ ಜೋಕ್, ಇನ್ನು ಸ್ವಲ್ಪ ದಿವಸಕ್ಕೆ ಜನವರಿ ಬಂದ್ಬಿಡುತ್ತೆ.
ಏಪ್ರಿಲ್.
ಈ ಜೋಕ್ ಯಾವುದು ಅಂತಂತಂದರೆ ಇದೇನೆ ಜೋಕ್ ಅಲ್ರಿ. ಕಾಂಗ್ರೆಸ್ನವ್ರ ಮೇಲೆ ಇರುವಂಥ ಆರೋಪವನ್ನು ನೀವು ಮಾಡಬೇಡ ಅಂಥೇಳಿ BJPಯ ನಾಯಕರಿಗೆ BJPಯ ಮುಖ್ಯಮಂತ್ರಿ ಮಗ ತಗೊಂಡೋಗಿ ದುಡ್ಡು ಕೊಡ್ತಾನೆ ಅಂತಂದರೆ ಏನು ಹುಚ್ಚುನಾಯಿ ಕಡ್ದಿತ್ತೀನ್ರಿ ಅವನಿಗೆ, ವಿಜೇಂದ್ರನ್ಗೆ? ಅಥವಾ ಈ ರೀತಿ ಆರೋಪ ಮಾಡುವಂಥ ವ್ಯಕ್ತಿಗೆ ಏನಾರ ಕರೆದಿತ್ತ ಅಂತ ಕೇಳಬೇಕೀಗ. ಏನಿದ್ರ ಅರ್ಥ ಇದು? ಅದನ್ನು ಎಲ್ಲರೂ ಸಮರ್ಥನೆ ಮಾಡೋರೆ, ಎಲ್ಲರೂ ಸಮರ್ಥನೆ ಮಾಡ್ತಾರೆ. ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಸಮರ್ಥನೆ ಮಾಡ್ತಾರೆ, ನಮ್ಮ ರಾಜ್ಯದ ಕಂದಾಯ ಮಂತ್ರಿಗಳು ಸಮರ್ಥನೆ ಮಾಡ್ತಾರೆ. ದುರ್ದೈವ, ಇಂಥ ರಿಡಿಕ್ಯುಲಸ್ ಜೋಕ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೂ ಸಹ ಸಮರ್ಥನೆ ಮಾಡಿಬಿಡ್ತಾರೆ.